ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ ವಅಲಾ ಆಲಿಹಿ ವಅಸ್ಹಾಬಿ ಅಜ್ಮഈನ್. ಇವತ್ತಿನ ತಾರೀಕು ಮೇ ಐದು. ಮೇ ಐದು ವಿಶ್ವದಲ್ಲೇ ವಿಶ್ವ ಕಾರ್ಮಿಕರ ದಿನ ಎಂಬುದಾಗಿ ನೆನಪಿಸಲಾಗ್ತಾ ಇದೆ. ಅಂದರೆ the international labours day ಅಥವಾ the international workers day ಅಂತ ಹೇಳ್ತೇವೆ ನಾವು. ಅಧಿಕಾಂಶ ಈ ದಿವಸಗಳಲ್ಲಿ ಕಾರ್ಮಿಕರ ಹಕ್ಕು ಬಾಧ್ಯತೆಗಳ ಬಗ್ಗೆ ಚರ್ಚಿಸಲಾಗುತ್ತಾ ಇದೆ. ಅದೇ ರೀತಿ ಕಾರ್ಮಿಕರಿಗೆ ಅಧಿಕವಾದಂತಹ ಸೌಲಭ್ಯಗಳು ದೊರೆಯಬೇಕು. ಅದೇ ರೀತಿ ಸಾಲಿಡಾರಿಟಿ ಎಮಂಗ್ ಲೇಬರ್ಸ್ ಅಥವಾ bridge building between the owner and the workers, ಈ ಥರದ ಸೆಮಿನಾರ್, ವರ್ಕ್ಶಾಪ್ಸ್ ಇತ್ಯಾದಿ ಇತ್ಯಾದಿ ನಡೆಯುತ್ತಾ ಇರುತ್ತದೆ. ಅದೇ ರೀತಿ ಕಾರ್ಮಿಕರ ವರ್ಕಿಂಗ್ ಅವರ್ಸನ್ನು ಎಂಟು ಗಂಟೆಗಳಿಗೆ ಸೀಮಿತಗೊಳಿಸಬೇಕು. ಅದೇ ರೀತಿ ಹಲವಾರು ಕಾರ್ಯಗಳ ಬಗ್ಗೆ ಚರ್ಚಿಸಲಾಗುತ್ತಾ ಇದೆ. ನಮ್ಮ ಕೊನೆಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವರು ಕಾರ್ಮಿಕರ ಬಗ್ಗೆ ಹೇಳಿದಂತಹ ಎರಡು ಮೂರು ಹೇಳಿಕೆಗಳನ್ನು ತಮ್ಮ ಮುಂದೆ ನಾನು ನೆನಪಿಸಲು ಬಯಸ್ತೇನೆ. ಮೊದಲನೇದಾಗಿ, ಕಾರ್ಮಿಕನ ಬೆವರು ಆರುವ ಮುಂಚಿತವಾಗಿ ಅವನ ಸಂಬಳವನ್ನು ಕೊಟ್ಟು ಬಿಡಿರಿ ಅಥವಾ ಆತನ ವೇತನವನ್ನು ಕೊಟ್ಟು ಬಿಡಿರಿ ಎಂಬುದಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಂದರೆ pay the wages before the labour's sweat dries. ಅದೇ ರೀತಿ ಕಾರ್ಮಿಕರಿಗೆ, ಲೇಬರ್ಸ್ಗೆ ಯಾವ ರೀತಿ ನೀವು ಉಡುಗೆ ತೊಡುಗೆ ಧರಿಸುತ್ತೀರೋ ಅಥವಾ ಅವರಿಗೆ ಉತ್ತಮವಂತಹ ಆಹಾರವನ್ನು ಒದಗಿಸಿರಿ, ಅದೇ ರೀತಿ ಅವರಿಗಾಗಿ ನೀವು ಸೂಕ್ತವಾದಂತಹ ಬಟ್ಟೆ ಬರೆಗಳನ್ನು ನೀಡಿರಿ. ಅದೇ ರೀತಿ ಅವರಿಂದ ಮಾಡಲು ಸಾಧ್ಯವಾಗದಂತಹ ಕೆಲಸಗಳನ್ನು ಅವರಿಂದ ಮಾಡಿಸದಿರಿ ಎಂಬುದಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಂದು ಸಾವಿರದ ನಾಲ್ಕು ನಾಲ್ಕುನೂರು ವರ್ಷಕ್ಕೆ ಮುಂಚಿತವಾಗಿ ಹೇಳಿದಂತಹ ಮಾತುಗಳಾಗಿವೆ. ಅದೇ ರೀತಿ ಯಾವಾತನು ತನ್ನ ಸೇವಕರಿಂದ ಕಡಿಮೆ ಕೆಲಸ ಮಾಡಿಸುತ್ತಾನೋ ಅಷ್ಟೇ ಜಾಸ್ತಿ ಪುಣ್ಯ ಅವನ ಕರ್ಮಪತ್ರಕ್ಕೆ ಬರೆಯಲಾಗುವುದು ಅಥವಾ ನಾಳೆ ಪರಲೋಕದಲ್ಲಿ ಅವನಿಗೆ ಪುಣ್ಯ ದೊರೆಯುವುದೆಂಬುದಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ನನ್ನ ಮಾತುಗಳನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿಯರೇ, ಕೆಲವೊಂದು ಪ್ರದೇಶದಲ್ಲಿ ಕಾರ್ಮಿಕರ ಹಕ್ಕುಗಳನ್ನು ಉಲ್ಲಂಘನೆ ಮಾಡುತ್ತಾ ಇದೆ. ಕಾರ್ಮಿಕರನ್ನು ಒಂದು ನಿರ್ದಿಷ್ಟ ನಿರ್ದಿಷ್ಟವಾದಂತಹ ಸ್ಥಳದಲ್ಲಿ ಕೆಲಸಕ್ಕೆ ಬಿಟ್ಟು ಬಿಡುತ್ತಾರೆ. ನಂತರ ಅವರಿಗೆ ಆಹಾ ಮಧ್ಯಾಹ್ನದ ಆಹಾರವಾಗಲಿ ಅಥವಾ ಕುಡಿಯುವ ನೀರಿನ ವ್ಯವಸ್ಥೆಯಾಗಲಿ ಯಾವುದನ್ನು ಮಾಡದೆ ಬರೇ ಹತ್ತು ಹನ್ನೆರಡು ಗಂಟೆಗಳ ನಂತರ ಬಂದು ನೋಡುವ ಮಾಲಕರು ಕೂಡ ಇದ್ದಾರೆ. ಅದರಿಂದ ಅಂದರೆ ಅವರ ಬಗ್ಗೆ ಯಾವುದೇ ರೀತಿಯ ಕಾಳಜಿಯನ್ನು ವಹಿಸಿದಂತಹ ಜನರು. ಅದೇ ರೀತಿ ಅವರ ವೇತನವನ್ನು ಅವರ ಬೆವರು ಆರುವ ಮುಂಚಿತವಾಗಿ ಕೊಡಿರಿ ಎಂಬಂತಹ ಪ್ರವಾದಿ ವಚನವನ್ನು ನಂಬಿದಂತಹ ಅವರ ಅದೇ ನಮ್ಮ ಅದೇ ಧರ್ಮದ ಅನುಯಾಯಿಗಳು ಅವರ ವೇತನವನ್ನು ಆರು ಎಂಟು ತಿಂಗಳ ತನಕ ವಿಳಂಬಗೊಳಿಸುತ್ತಾರೆ. ಅದೇ ರೀತಿ ಇನ್ನೊಂದು ವಿಶೇಷ ವಿಷಯ ಅಂದರೆ, ಅವರ ವೇತನವು ಶೀಘ್ರವಾಗಿ ದೊರೆಯಬೇಕಿದ್ದರೆ ಆ ವೇತನದ ಮೊತ್ತವನ್ನು ಕುಂಠಿತಗೊಳಿಸಲಾಗುವುದೆಂಬಂತಹ ನಿಯಮವನ್ನು ಕೂಡ ಕೆಲವೊಂದು ಕಂಪನಿಗಳು ಇಟ್ಟುಕೊಂಡಿದ್ದಾರೆ. ಉತ್ತಮವಾದ ಕಂಪನಿಯಲ್ಲಿ ಒಳ್ಳೆಯ ಆಹಾರ ದೊರೆಯುವಂತಹ ಕಂಪನಿಗಳಲ್ಲಿ ಜನರು ಕೆಸ್ ಕೆಲಸ ಮಾಡುವುದನ್ನು ಇಷ್ಟಪಡುತ್ತಾರೆ. ಇದೇ ರೀತಿ ವೇತನವು ವಿಳಂಬವಾಗುವಂತಹ ಕಂಪನಿಗಳಲ್ಲಿ ಖಂಡಿತವಾಗಿ ಜನರು ಕೆಲಸ ಮಾಡಲು ಇಷ್ಟಪಡುವುದಿಲ್ಲ. ಒಳ್ಳೆಯ ಮಾಲಕರಿಗೆ ಕಾರ್ಮಿಕನ ಬಾಯಿಯಿಂದ ದುವಾ ಬರುತ್ತದೆ. ಅದೇ ರೀತಿ ಕೆಟ್ಟ ಮಾಲಕರಿಗೆ ಕಾರ್ಮಿಕರ ಬಾಯಿಯಿಂದ ಯಾವುದು ಬರಬಹುದು ಎಂಬುದನ್ನು ನಾವು ಮಾಲೀಕರೇ ಯೋಚಿಸಬೇಕಾಗಿರುತ್ತದೆ. ಇದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೂಗುತ್ತಿರುವಂತಹ ಅಳುತ್ತಿರುವಂತಹ ಒಂದು ಒಂಟೆಯ ಮಾಲಕರನ್ನು ಕರೆದು ಹೇಳುತ್ತಾರೆ, ಈ ಒಂಟೆಯನ್ನು ತಾವು ಜಾಸ್ತಿ ಕೆಲಸ ಮಾಡಿಸುತ್ತೀರಿ ಅಥವಾ ಉಪಯೋಗಿಸ್ತೀರಿ, ಇದಕ್ಕೆ ಕಡಿಮೆ ಗಾತ್ರದ ಆಹಾರವನ್ನು ನೀಡುತ್ತಾ ಇದ್ದೀರಿ. ಕೂಗುವ ಒಂಟೆಯನ್ನು, ಒಂಟೆಯ ಅಳುವನ್ನು ಗ್ರಹಿಸಿದಂತಹ ಅಥವಾ ಅನುಭವಿಸಿದಂತಹ ಪ್ರವಾದಿ ಅವರೇ ಆಗಿದ್ದರು ರಹಮತುಲ್ ಆಲಮೀನ್. ಇಡೀ ಪ್ರಪಂಚಕ್ಕೆ ರಹಮತ್, ಕಾರುಣ್ಯ ಪ್ರವಾದಿಯಾಗಿದ್ದರು. ಮನುಷ್ಯರಿಗೆ ಮಾತ್ರ ಅಲ್ಲ, ಮೃಗಗಳಿಗೂ ಕೂಡ. ನನ್ನ ಈ ಸಂಕ್ಷಿಪ್ತ ವಿಡಿಯೋದಲ್ಲಿ ಇಷ್ಟೇ ಹೇಳ ಬಯಸುತ್ತೇನೆ. ಕಾಮರ್ ಕಾರ್ಮಿಕರಿಗೆ ಅಂದರೆ ಕಾರ್ಮಿಕನ ಬೆವರು ಆರುವುದಕ್ಕೆ ಮುಂಚಿತವಾಗಿ ಆತನ ವೇತನವನ್ನು ಕೊಟ್ಟು ಬಿಡಿರಿ ಎಂಬಂತಹ ಪ್ರವಾದಿ ವಚನವನ್ನು ನಾವು ಯಾವಾಗಲೂ ಪಾಲಿಸಬೇಕು. ಅದೇ ರೀತಿ ನೀವು ಸೇವಕರಿಗೆ ಕಡಿಮೆ ಕೆಲಸವನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡಿರಿ. ಅದೇ ರೀತಿ ಕಾರ್ಮಿಕರಿಗೆ ಸೂಕ್ತವಾದಂಥ ಆಹಾರ ಮತ್ತು ಬಟ್ಟೆಗಳ ಬಟ್ಟೆಯ ಅನ್ನು ಒದಗಿಸಿರಿ ಎಂಬಂತಹ ಪ್ರವಾದಿ ವಚನವನ್ನು ನೆನಪಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ನಾವು ಕಾರ್ಮಿಕರಿಗೆ ನಮ್ಮ ಜೊತೆಯಲ್ಲಿರುವಂತಹ ಕಾರ್ಮಿಕರು ಅಥವಾ ನಮ್ಮ ಜೊತೆ ಕೆಲಸ ಮಾಡುವಂಥವರು ಅವರು ಅದೆಲ್ಲ ಅಲ್ಲಾಹನ ವತಿಯಿಂದ ಒಂದು ಪರೀಕ್ಷೆಯಾಗಿರುತ್ತದೆ.
ಕುಲ್ಲುಕುಮ್ ರಾಯಿನ್ ವ ಕುಲ್ಲುಕುಮ್ ಮಸ್ಊಲುನ್ ಅನ್ ರಇಯ್ಯತಿ. ಅಲ್ಲಾಹನ ವತಿಯಿಂದ ನಮಗೆ ಅಲ್ ಮೇಲ್ವಿಚಾರಣೆ ಕೊಟ್ಟಿರುವಂತಹದ್ದು ಇದು ಅಲ್ಲಾಹನ ಒಂದು ಪರೀಕ್ಷೆ ಆಗಿರುತ್ತದೆ. ಆದ್ದರಿಂದ ನಾವು ಈ ಪರೀಕ್ಷೆಯ ಬಗ್ಗೆ ನಾಳೆ ಪರಲೋಕದಲ್ಲಿ ಅಲ್ಲಾಹನ ಮುಂದೆ ಉತ್ತರಿಸಬೇಕಾಗುತ್ತದೆ ಎಂಬಂತಹ ಈ ವಿಷಯವನ್ನು ಯಾವಾಗಲೂ ನಾವು ನೆನಪಿಟ್ಟುಕೊಳ್ಳಬೇಕು. ಅಲ್ಲಾಹನು ಕಾರ್ಮಿಕರ ಹಕ್ಕನ್ನು ಪೂರ್ತಿಗೊಳಿಸುವಂತಹ ಅನುಗ್ರಹವನ್ನು ಅಲ್ಲಾಹನು ನಮಗೆಲ್ಲರಿಗೂ ದಯಪಾಲಿಸಲಿ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿಕೊಟ್ಟಂತಹ ಈ ನಿಯಮವನ್ನು ಪಾಲಿಸಲು ಅಲ್ಲಾಹು ನಮಗೆಲ್ಲರಿಗೂ ಅನುಗ್ರಹಿಸಲಿ. ನಮ್ಮ ಎಲ್ಲ ಸಂಪಾದನೆಯು ಹಲಾಲ್ ಆಗಿ ಸಂಪಾದಿಸಲು ಅಲ್ಲಾಹು ನಮಗೆ ಅನುಗ್ರಹಿಸಲಿ. ಅಲ್ಲಾಹು ಮಕ್ಫಿನ ಬಿಹಲಾಲಿಕ್ ಅನ್ ಹರಾಮಿಕ್ ವ ಅಗ್ನಿನಾ ಬಿಫದಲಿಕ ಅಮ್ಮನ್ ಸಿವಾಕ್. ಅಲ್ಲಾಹು ಮಕ್ಫಿನಾ ಬಿಹಲಾಲಿಕ್ ಅನ್ ಹರಾಮಿಕ್ ವ ಅಗ್ನಿನಾ ಬಿಫದಲಿಕ ಅಮ್ಮನ್ ಸಿವಾಕ್. ರಬ್ಬನಾ ಆತಿನಾ ಫಿದ್ ದುನಿಯಾ ಹಸನ ವಫಿಲ್ ಆಖಿರತಿ ಹಸನ ವಕಿನಾ ಅಜಾಬನ್ ನಾರ್. ಅಲ್ಲಾಹುಮ್ಮ ಸಲ್ಲಿ ವಸಲ್ಲಿಮ್ ವಬಾರಿಕ್ ಅಲಾ ನಬೀನಾ ಮುಹಮ್ಮದಿನ್ ಸಲ್ಲಲ್ಲಾಹು ಅಲೈಹಿ ವಅಲಾ ಆಲಿಹಿ ವಅಸ್ಹಾಬಿಹಿ ಅಜ್ಮഈನ್. ವಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಸುಬ್ಹಾನಕ ಅಲ್ಲಾಹುಮ್ಮ ಬಿಹಮ್ದಿಕ್ ಅಶ್ಹದು ಅನ್ ಲಾ ಇಲಾಹ ಇಲ್ಲಾ ಅಂತ ಅಸ್ತಗ್ಫಿರುಕ ವಅತೂಬು ಇಲೈಕ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.